ಶ್ರಾವಣ ಮಾಸ ಶುರು ಆಗ್ತಿದ್ದಂಗೆ ಡ್ಯಾಲಸ್ ಲೇಡೀಸ್ ಎಲ್ಲ ಫುಲ್ ಬ್ಯುಸಿಯಾಗಿ ಹೋಗ್ತಾರೆ. ವರಮಹಾಲಕ್ಷ್ಮಿ ಹಬ್ಬದಿಂದ ಶುರು ಆಗೋದು ದಸರಾ ಮುಗಿಯೋವರೆಗೂ ಇವ್ರುಗಳದೇ ದರ್ಬಾರು. ಮನೆ ಕ್ಲೀನ್ ಮಾಡೋದು, ದೇವ್ರನ್ನ ರೆಡಿ ಮಾಡೋದು, ಹಬ್ಬದ ಅಡುಗೆ ಮಾಡೋದು, ಇದೆಲ್ಲದಕ್ಕಿಂತ ಹೆಚ್ಚು ಟೆನ್ಷನ್ ಅಂದ್ರೆ ಯಾವ ಸೀರೆ ಉಟ್ಕೊಳ್ಳೋದು, ಯಾವ ಜ್ಯುವೆಲ್ರಿ ಹಾಕೊಳ್ಳೋದು, ಯಾರನ್ನ ಕರೆಯೋದು, ಯಾರನ್ನ ಬಿಡೋದು, ಕರೆದಿರೋರ್ ಮನೆನೆಲ್ಲ ಒಂದ್ ದಿವಸದಲ್ಲಿ ಹೆಂಗ್ ಕವರ್ ಮಾಡೋದು, ಇದೆಲ್ಲ ಭಾರಿ ಭಾರಿ ಟೆನ್ಷನ್ಗಳು. ಏನೇ ಇರಲಿ, ಎಲ್ಲಾರನ್ನೂ ಮೀಟ್ ಮಾಡೋದೇ ಒಂದು ಖುಷಿ. ಜೊತೆಗೆ ಹೋಗಿದ ಕಡೆ ಎಲ್ಲ ಊಟನೂ ಕೊಡ್ತಾರೆ, ಸೊ ಅಡುಗೆ ಮಾಡೋದು ತಪ್ಪಿಬಿಡುತ್ತೆ. ಎಲ್ಲರೂ ಹಬ್ಬನ ಎಷ್ಟು ಅಚ್ಚುಕಟ್ಟಾಗಿ ಮಾಡಿಕೊಂಡು ಡೆಕೋರೇಷನ್ಸ್ ಎಲ್ಲ ಎಷ್ಟು ಅದ್ದೂರಿಯಾಗಿ ಮಾಡ್ತಿದ್ದಾರೆ ಅಂದರೆ ನೋಡೋಕ್ಕೆ ತುಂಬಾನೇ ಖುಷಿಯಾಗುತ್ತೆ. ವೀಕೆಂಡಲ್ಲಿ ಡ್ರಾಮಾ, ಪಬ್ಲಿಕ್ ಇವೆಂಟ್ಸು, ಜೊತೆಗೆ ಅರಂಗೇಟ್ರಮ್ಗಳು, ಹಾಗೇನೆ ವೀಕ್ ಡೇಸಲ್ಲಿ ಪೂಜೆ ಇನ್ವೈಟ್ಸು, ಹೀಗೆ ನಾವು ಡ್ಯಾಲಸ್ ಮಂದಿ ಭಾರಿ ಬ್ಯುಸಿ. ಆಗಸ್ಟ್ 23ನೇ ತಾರೀಕು ಶ್ರೀ ಕೃಷ್ಣ ವೃಂದಾವನ ಡ್ಯಾಲಸ್ ಅವರು ರಾಘವೇಂದ್ರ ಸ್ವಾಮಿ ಆರಾಧನೆ ಮತ್ತು ಜನ್ಮಾಷ್ಟಮಿ ಸೆಲೆಬ್ರೇಷನ್ನ ಇಟ್ಕೊಂಡಿದ್ದಾರೆ. ಅಮೆರಿಕಾದಲ್ಲಿದ್ಕೊಂಡು ರಾಘವೇಂದ್ರ ಸ್ವಾಮಿ ಆರಾಧನೆಯಲ್ಲಿ ಪಾಲ್ಗೊಳ್ಳೋದು ಒಂದು ಅದೃಷ್ಟನೇ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿ ಒಂದು ವಾರ ಆಯಿತು. ಒಂಥರ ಬ್ಯುಸಿ. ಬೆಳಗ್ಗೆ ಎದ್ದೇಳು, ಅಡುಗೆ ಮಾಡು, ಲಂಚ್ ಬಾಕ್ಸ್ ಪ್ಯಾಕ್ ಮಾಡು, ಸ್ಕೂಲ್ಗೆ ಪಿಕಪ್ ಡ್ರಾಪು, ಆಕ್ಟಿವಿಟೀಸು ಅವ್ರದ್ದು. ಓದೋಕ್ಕೆಲ್ಲ ಇನ್ನೂ ಅಷ್ಟೊಂದು ಶುರು ಮಾಡಿಲ್ಲ, ಇನ್ನೂ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಅದು ಶುರು ಆದರೆ ಸ್ವಲ್ಪ ಓದೋದ್ರ ಕಡೆ ಸ್ವಲ್ಪ ಕುತ್ಕೊಂಡು ಓದಿಸೋದು ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಡೇ ಟೈಮಲ್ಲಿ ಮಕ್ಕಳು ಮನೇಲಿ ಇಲ್ಲದೆ ಇರೋದಕ್ಕೆ ಆಫೀಸ್ ಕೆಲಸಕ್ಕೆ ಫುಲ್ ಡೆಡಿಕೇಶನ್. ಸೊ ಹೀಗೆ ನಡೀತಾ ಇದೆ ನಮ್ಮ ಜೀವನ.